ಸಿದ್ಧ ಇದ್ದಳ ಸಿದ್ಧ ಇದ್ದಳ ದಾಧೋಂ ಧೈತ ದೈತ ಸಿದ್ಧ.
ಬರಪ್ಪ, ಲೇಟ್ ಮಾಡ್ಬೇಡ್ರು. ಶಕ್ತಿ ಸುಧಾ.
ಬಳುಬಳುರಿಯ ಈ ಸಾರಥಿ, ಇನ್ನೇತಕ್ಕೆ ತಡ ನಾನೇ ಸಂರಕ್ಷಣೆ ಕರ್ತನಂದ ಅಹಂಕಾರನ್ನ ಅಹಂಕಾರ ಮತ್ತನ್ನು ಆಗಿರುವ ನಮ್ಮ ಕುಲ ಶತ್ರುವಾದ ಈ ಮುರಹರಿ ಎಂಬ ನಾರಾಯಣನ ಗರ್ವಹರಣ ಮಾಡಿ ಮಹಾಲಕ್ಷ್ಮಿ ಎಂಬ
ಭೂಪತಿ
ಹಲೋ
ಅವನ ಸತಿಮಣಿಗಳನ್ನು ಸೆರೆ ಹಿಡಿದ ಅಪಮಾನ ಪಡಿಸಿ ಗೋಳಾಡಿಸಿ ಇನ್ನ ಮೇಲೆ ಈ ಬ್ರಹ್ಮಾಂಡಕ್ಕೆ ನಾವೇ ಒಡೆಯರೆಂದು ಈ ಜಗವೆಲ್ಲ ಕೊಂಡಾಡುವಂತೆ ಜೈ ಬೇರಿಯಂ ಮಡಿಸು ವೈಕುಂಠಕ್ಕೆ ಮಾತ್ರ ಮಾರಿಸು ಸಾರಥಿ.
ಬಳು ಬಳುರಿಯೇ ಎಲೈ ಸಾರಥಿ, ಗಂಡು ಗಲಿಗಳು ಪ್ರಚಂಡ ಗಂಡು ಗಲಿ ಎಂದೆನಿಸಿಕೊಂಡರು ನಮ್ಮ ಅಗ್ರಜನು.
ಭೂಪತಿ
ಹ
ನಮ್ಮ ಕುಲಶತ್ರುವಾದ ವಿಷ್ಣುವೆಂಬ ಎಂಬೇಡಿಯನ್ನು ಸದೆಪಡಿದು ಅವನ ಸತಿಯ ಮಾನಹರಣ ಮಾಡಿ ಬರಲು ವೈಕುಂಠಕ್ಕೆ ಪ್ರಯಾಣ ಮಾಡಿದನು.
ಹ ಬಲ
ಬಳಿರೆ ಇಲ್ಲಿವರೆಗೂ ಟಕ್ಕತನದಿ ನಮ್ಮ ನಮ್ಮ ಕುಲದವರ ಮಣ್ಣು ಮುಕ್ಕಿಸಿ ಬಲ ಸೊಕ್ಕಿನಿಂದ ಮಿಕ್ಕಿ ಮೆರೆಯುತ್ತಿರುವ ಆ ಎಂಬೇಡಿ ವಿಷ್ಣುವಿನ ಸದೆ ಬಡಿಯಲು ಜಾಗ್ರತೆಯಿಂದ ನಮ್ಮಣ್ಣನಿಗೆ ಬೆಂಬಲವಾಗಿ ಸೂಟಿಯಿಂದ ರಥವಂಬಿಡು ಸಾರಥಿ, ಓಡಿಸು ಜೈ ಬೇರೆ.
ಹ
ಸಿದ್ಧ ತಕ್ಕ ಧಚ್ಚಂದರ ದರ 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 ತಕ್ಕ ದಮಿದರ ತಗ ಸಿದ್ಧ ಸಿದ್ಧ ಇದ್ದಳ ಸಿದ್ಧ ಇದ್ದಳ ದಾಧೋಂ ಧೈತ ದೈತ ಸಿದ್ಧ.
ಇದು ಎಂತ ಲೋಕವಯ್ಯ, ಇದು ಅಂತ ಹೊಸತನ ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಇದು ಎಂತ ಲೋಕವಯ್ಯ, ಇದು ಎಂತ ಲೋಕವಯ್ಯ. ನಾರಾಯಣ ನಾರಾಯಣ. ಅಪ್ಪ ಸಾರಥಿ,
ಸ್ವಾಮಿ,
ಹ ಹಾ ದುಷ್ಟರಾದ ಶಕ್ತಿ ಸೂದನ ಪ್ರಶೋಧನೆಂಬ ಧನುಜದಮರು ಈಗಾಗಲೇ ದೇವಾನ ದೇವತರಂ ಗೋಳಾಡಿಸಿ ಮನ ಮನಮುನಿಗಳು ಮಾಡುವ ಯಜ್ಞ ಯಾದಿಗಳನ್ನು ಕೆಡಸಿ ಸಜ್ಜನರನ್ನು ಪೀಡಿಸಿ ಬಹು ಕಷ್ಟಪಡಿಸಿದರು.
ಹ ಹೌದು ಸ್ವಾಮಿ.
ಅಹೋ ಸಾರಥಿ, ಹದೇ ಹಮ್ಮಿನಿಂದ ವಿಷ್ಣು ಯಾರೆಂಬುದನ್ನು ಲೆಕ್ಕ ತಾರದೆ ವೈಕುಂಠಕ್ಕೆ ವಿದ್ದ ಸನ್ನಿದ್ಧರಾಗಿ ಹೊರಟರು.
ದೇವಾ, ಹೌದು ದೇವಾ.
ಅಪ್ಪ ಸಾರಥಿ, ಅಪ್ಪ ಸಾರಥಿ,
ದೇವಾ,
ಇದೀಗ ಮೂರ್ಖರಿಗೆ ಕಾಲಗತಿ ಕೂಡಿ ಬಂದಂತೆ ತೋರುತ್ತದೆ.
ಹ
ನಾನೀಗ ಈ ಸಮಾಚಾರವನ್ನು ಶ್ರೀಮನ್ನಾರಾಯಣನಿಗೆ ತಿಳಿಸೋದಕ್ಕೆ ವೈಕುಂಠಕ್ಕೆ ಪ್ರಯಾಣ ಮಾಡುತ್ತೇನೆ ಸಾರಥಿ.
ಹಲೋ ಹಲೋ
ನೀನೀಗ ಸುಮ್ಮನೆ ನೋಡುತ್ತಿರೋ ಈ ನಾರದನ ಚದುರಂಗದ ಆಟದ ರೀತಿ.
ಯಪ್ಪ ಸ್ವ
ಕಡಲಲ್ಲಿ ಧುಮುಕಿ ತೇಲಾಡುವ, ಕಡಲಲ್ಲಿ ಕಡಲಲ್ಲಿ ಧುಮುಕಿ ತೇಲಾಡುವ, ಮುಗಿಲೇರಿ ಮೇಲೆ ಹಾರಾಡುವ. ಕಡಲಲ್ಲಿ ಧುಮುಕಿ ತೇಲಾಡುವ, ಮುಗಿಲೇರಿ ಮೇಲೆ ಹಾರಾಡುವ, ಜನರಿಂದ ತುಂಬಿ ಮೆರೆವ. ಜನರಿಂದ ತುಂಬಿ ಮೆರೆವ, ಇದು ಎಂತ ಲೋಕವಯ್ಯ, ಇದು ಎಂತ ಲೋಕವಯ್ಯ. ಹೊಸತನವ ಕೊಡುವ ಹೊಸ ವಿಷಯ ಹರಿವ, ತನವ ಕೊಡುವ ಹೊಸ ವಿಷಯ ಹರಿವ, ಬಯಕೆ ತರುವ, ಇದು ಎಂತ, ಇದು ಎಂತ ಲೋಕವಯ್ಯ, ಇದು ಎಂತ ಲೋಕವಯ್ಯ.
ಹೌದಮ್ಮ.
ಪೂಜಿಸಲೆಂದೇ ಹೋಗಳ ತಂದೆ, ಪೂಜಿಸಲೆಂದೇ ಹೋಗಳ ತಂದೆ, ದರುಶನಕ್ಕಾಗೆ ನಾ ಬಂದೆ, ದೆನಳ ಮೊರೆ ಕೇಳೋ ದೇವಾ, ಪೂಜಿಸಲೆಂದೇ ಹೋಗಳ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆಯೇ ಬಾಳುವೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆಯೇ ಬಾಳುವೆ ಚೆನ್ನ. ನಾನೆನ್ನ ಪಾದದ ದೋಳಾದರೋ ಚೆನ್ನ,
ಬಾಲೇ.
ನಾನಿನ್ನ ಪಾದದ ದೋಳಾದರೋ ಚೆನ್ನ, ಸ್ವೀಕರಿಸ ನನ್ನ ದೇವ ದಿನಾಳ ಮೊರೆ ಕೇಳೋ ದೇವ, ಪೂಜಿಸಲೆಂದೇ ಹೂಗಳ ತಂದೆ.
ಸೈಲೆನ್ಸ್, ಸೈಲೆನ್ಸ್. ಮುಷ್ಟೂರ್ ರಮೇಶ್ ಸಾಕಿನ್ ಗೋ ತಂದ ಅಡ್ಡದಿಂದ ಬೆಂಕಿ ಹಚ್ತಾರಲ್ಲ ಮರ.
ಸಕಲ ಐಶ್ವರ್ಯ ಮಸ್ತು ಮೇಲೆ ಕೇಳು ಹೃದಯೇಶ್ವರಿ, ಎನ್ನ ಪ್ರೇಮದ ಮನೋಹರಿ. ಸುಂದರಿ,
ಹರೇ ಹರೇ, ಹೇಳುವನ ಕೇಳು.
ಮನೋಹರಿ, ಚೆನ್ನಾಗಿ ಹೇಳು.
ದೇವ ಮಾಧವ ವೈಕುಂಠ ಪಾಲ, ಏನಿದು ನಿನ್ನಯ ಆನಂದ ಲೀಲ, ಲೋಕ ರಕ್ಷಕನೇ ಭಕ್ತರ ಪಾಲಕನೇ, ಲೋಕ ರಕ್ಷಕನೇ ಭಕ್ತರ ಪಾಲಕನೇ, ಬಣ್ಣದ ಶಯನನೇ ಪರಮ ಪುರುಷನೇ, ಬಣ್ಣದ ಶಯನನೇ ಪರಮ ಪುರುಷನೇ, ರಕ್ಷಿಸು ದೇವನೇ ಕಮಲಾಕ್ಷನೇ. ದೇವ ಮಾಧವ ವೈಕುಂಠ ಪಾಲ, ಏನಿದು ನಿನ್ನಯ ಆನಂದ ಲೀಲ. ಪಾವನಾಂಗನೆ ಪರವಶನಾದ, ಪಾವನಾಂಗನೆ ಪರವಶನಾದರೆ ಕೇಳುವರಾರು ಭಕ್ತರ ತೊಂದರೆ, ಸುಜನರ ಪಾಲಿಗೆ ನೀನೇ ಆಸರೆ, ರಕ್ಷಿಸೋ ದೇವನೇ ಕಮಲಾಕ್ಷನೇ. ದೇವ ಮಾಧವ ವೈಕುಂಠ ಪಾಲ, ಏನಿದು ನಿನ್ನಯ ಆನಂದ ಲೀಲ, ಆನಂದ ಲೀಲ, ಆನಂದ ಲೀಲ. ಅಹೋ ಪುಲ್ಲಲೋಚನ,
ಹೃದಯೇಶ್ವರಿ,
ನೇನು ಈ ರೀತಿ ಆದಿಶೇಷನ ಮೇಲೆ ಮಲಗಿ ಆನಂದ ಪರವಶರಾದರೆ ಭಕ್ತರ ಮನೋಬಯಕೆಯನ್ನು ಈಡೇರಿಸುವರು ಯಾರು? ಶ್ರೀಮನ್ನಾರಾಯಣ ಮರತೇನು ಜಗತ್ ಕಲ್ಯಾಣ.
ಹೃದಯೇಶ್ವರಿ, ಹಾಗಾದರೆ ಹೇಳುವೆನು ಕೇಳು. ಮನದ ಮಂಗಳ ರಾಣಿ ಜಾಣಿ ರಾಣಿ, ಮನದ ಮಂಗಳ ರಾಣಿ ಜಾಣಿ ರಾಣಿ, ಮನದ ಮಂಗಳ ರಾಣಿ. ಹೃದಯೇಶ್ವರಿ ಚೆನ್ನಾಗಿ ಕೇಳು. ನಿನ್ನಯ ಭಾವಕ್ಕೆ ನಿನ್ನಯ ಭಾವಕ್ಕೆ ನಿನ್ನಯ ಭಾವಕ್ಕೆ ನಾ ಮನಸೋತೇನೋ, ನಿನ್ನಯ ಭಾವಕ್ಕೆ ನಿನ್ನಯ ಭಾವಕ್ಕೆ ನಿನ್ನಯ ಭಾವಕ್ಕೆ ನಾ ಮನಸೋತೇನು, ಪ್ರೀತಿ ಪಸತಿಯೇ ಎನ್ನ ಕಾಂತೆ. ಹೃದಯೇಶ್ವರಿ ಚೆನ್ನಾಗಿ ಕೇಳು. ಪ್ರೀತಿ ಬಸತಿಯೇ ಎನ್ನ ಕಾಂತೆ, ಕಾತರಾನೇತ್ರಿ ದೇವಿ, ಕಾತರಾನೇತ್ರಿ ದೇವಿ, ಅತಿ ಮೃದು ಭಾಷಿಣಿ ಸರಸವಾಣಿ. ಹೃದಯೇಶ್ವರಿ ಚೆನ್ನಾಗಿ ಕೇಳು. ಅತಿ ಮೃದು ಭಾಷಿಣಿ ಸಾ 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 ನೀ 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 ಪ ಪ ಪ ಪ ಪ ಪ ಪ ಪ ಮ ಮ ಮ ಮ ಮ ಮ ಮ ಮ ರೀ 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 ಸಾ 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 ನಿ ಸರಿ ಮ ಪ ನಿ ಸಾ ನಿ ಸರಿ ಮ ಪ ನಿ ಸಾ ನಿ ಸರಿ ಮ ಪ ನಿ ಸಾ. ಅತಿ ಮೃದು ಭಾಷಿಣಿ ಸರಸವಾಣಿ, ಓ ಮನ ಮೋಹಿನಿ ಮಮ ಪ್ರಿಯ ಕಾಮಿನಿ, ಓ ಮನ ಮೋಹಿನಿ ಮಮ ಪ್ರಿಯ ಕಾಮಿನಿ, ಪ್ರಿಯ ಸತಿಯೇ ಬಾರೇ ಲಕ್ಷ್ಮಿಯೇ.
ಪ್ರಿಯ ಸತಿಯೇ ಬಾರೆ ಲಕ್ಷ್ಮಿಯೇ, ಮನದ ಮಂಗಳ ರಾಣಿ ಜಾಣಿ ರಾಣಿ, ಮನದ ಮಂಗಳ ರಾಣಿ. ಹೃದಯೇಶ್ವರಿ, ಚೆನ್ನಾಗಿ ಕೇಳು.
ಅಲೆ
ಸಾಗರ ರಾಜನ ಪ್ರೀತಿಯ ಮಗಳೇ,
ಏ
ಸಾಗರ ರಾಜನ ಪ್ರೀತಿಯ ಮಗಳೇ, ಈ ಜಗವು ನಿನ್ನ ಲೀಲೆ ಒಳಿಯುವುದು, ಈ ಜಗವು ನಿನ್ನ ಲೀಲೆ ಒಳಿಯುವುದು. ಮೂಲ ಕಾರುಣಿ ಓ ಮನ ಮೋಹಿನಿ, ಮೂಲ ಕಾರುಣಿ ಓ ಮನ ಮೋಹಿನಿ, ಮನದ ಮಂಗಳ ರಾಣಿ ಜಾಣಿ ರಾಣಿ, ಮನದ ಮಂಗಳ ರಾಣಿ, ಮನದ ಮಂಗಳ ರಾಣಿ ಜಾಣಿ ಜಾಣಿ, ಮನದ ಮಂಗಳ ಮನದ ಮಂಗಳ ಮನದ ಮಂಗಳ ರಾಣಿ. ಅಹೇ ಹೃದಯೇಶ್ವರಿ, ಎನ್ನ ಪ್ರೇಮದ ಮನೋಹರಿ,
ಮನೋಹರ
ಭಕ್ತರ ಮನ ಕೋರಿಕೆ ಈಡೇರಿಸುವ, ದುಷ್ಟರ ನಿಗ್ರಹಿಸುವ ವಿಚಾರ ಎನ್ನಗೆ ತಿಳಿಯದೆ.
ಹ್ಮ್ ಹೃದಯೇಶ್ವರ,
ಹೃದಯೇಶ್ವರಿ, ನಾನು ಸುಮ್ಮನೆ ಕುಳಿತರು, ನಿಂತರು, ಮಲಗಿದರು, ವಿಶ್ರಾಂತಿ ಪಡೆದರು, ಎಂಥ ಸಮಯದಲ್ಲೂ ಕೂಡ ಎನ್ನ ಅಂತರಾತ್ಮವು ಸದಾ ಸದ್ಭಕ್ತರಿಗೆ ನೆರಳಾಗಿರ್ತದೆ.
ಹ್ಮ್ ಹೌದು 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 ಹೌದು.
ಹೃದಯೇಶ್ವರಿ, ದುರ್ಜನರಿಗೆ ಶಿಕ್ಷೆಯನ್ನು ವಿಧಿಸುವ ಮಾಂಕುಶ ರೂಪ ಧರಿಸುತ್ತದೆ.
ಹೃದಯೇಶ್ವರ
ಸತಿ, ಈ ವಿಷಯವನ್ನು ನಿನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಶ್ಚಿಂತೆಯಿಂದಿರು ಸತಿ ಮಹಾರೂಪವತಿ.
ಪ್ರಿಯ ದೇವ,
ದೇವಿ,
ಆದರೆ ಇನ್ನೊಂದು ವಿಚಾರ ಹೇಳಲೆ?
ಅದೇನು ಸುಂದರಿ? ಹೇಳು, ಚೆನ್ನಾಗಿ ಹೇಳು, ಹೇಳು.
ಕೇಳುವೆಯಾ? ಜಗದೊಡೆಯ ಜಗನ್ನಾಥ ಹೇಳುವ ಮಾತೆ ಅತಿ ಅದ್ಭುತ, ಹೇಳುವ ಮಾತೆ.
ಹೌದಾ?
ಜಗದೊಡೆಯ ಜಗನ್ನಾಥ ಹೇಳುವ ಮಾತೆ ಅತಿ ಅದ್ಭುತ, ಹೇಳುವ ಮಾತೆ ಅತಿ. ನನ್ನ ಪ್ರೀತಿಯ ತಮ್ಮ ಜಲಂಧರನ ನೀನು ಶಿವದಿಂದ ಕಲಿಸಿದ ಬಲ್ಲೆನು.
ಲಾ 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 ಲಾ.
ನನ್ನ ಪ್ರೀತಿಯ ತಮ್ಮ ಜಲಂಧರನ ನೀನು ಶಿವದಿಂದ ಕಲಿಸಿದ ಬಲ್ಲೆನು. ಪುಲ್ಲಲೋಚನನೆ ನೀನು ಸಾಮಾನ್ಯನೆ, ಪುಲ್ಲಲೋಚನನೆ ನೀನು ಸಾಮಾನ್ಯನೆ. ನಿನ್ನ ನಡತೆಯ ಹೊಪಲಾರೆ ಸ್ಥಿತಿ ಪಾಲನೆ, ನಿನ್ನ ನಡತೆಯ ಹೊಪಲಾರೆ ಸ್ಥಿತಿ ಪಾಲನೆ. ಜಗದೊಡೆಯ ಜಗನ್ನಾಥ ಹೇಳುವ ಮಾತೆ ಅತಿ ಅದ್ಭುತ, ಹೇಳುವ ಮಾತೆ ಅತಿ ಅದ್ಭುತ. ಪ್ರಿಯ ಸುಂದರ ಕಾಂತ, ನಿನ್ನ ಮಾತೆ ಅದ್ಭುತ.
ಪ್ರಿಯೆ ಸುಂದರಿ ಕಾಂತೆ, ಹೌದು ಸುಂದರಿ.
ಸುಂದರ, ನನ್ನ ಪ್ರೀತಿಯ ತಮ್ಮನಾದ ಜಲಂಧರನನ್ನು ನೀನು ಶಿವದಿಂದ ಸಂಹಾರ ಮಾಡಿಸಲಲ್ಲವೇ?
ಸುಂದರಿ, ಹೌದು ಕಾಂತೆ.
ಗರುಡ ವಾಹನ, ನಾ ಬಲ್ಲಲು ನಿನ್ನ ಗರುಡತನ.
ಹೃದಯೇಶ್ವರಿ, ಹೃದಯ ಸುಂದರಿ, ಹಾಗಾದ್ರೆ ಹೇಳುವೆನು ಕೇಳು. ಓಹೋ ನೆಲ್ಲೆ ಕೇಳೆ, ಓಹೋ ನೆಲ್ಲೆ ಕೇಳೆ, ಇದು ಒಳಿತಲ್ಲ, ಈ ನೆಲ್ಲೆಯರ ಗುಣವೆಲ್ಲ ನಾ ಬಲ್ಲೆ, ಈ ನೆಲ್ಲೆಯರ ಗುಣವೆಲ್ಲ ನಾ ಬಲ್ಲೆ. ಓಹೋ ನೆಲ್ಲೆ ಕೇಳೆ, ಓಹೋ ನೆಲ್ಲೆ ಕೇಳೆ, ಇದು ಒಳಿತಲ್ಲೇ. ಹೃದಯೇಶ್ವರಿ ಚೆನ್ನಾಗಿ ಕೇಳು. ನಿನ್ನ ಅನುಜಾನ ಅನುದಿನ ಕಾದೇನಲ್ಲೇ, ನಿನ್ನ ಅನುಜಾನ ಅನುದಿನ ಕಾದೇನಲ್ಲೇ, ನಿನ್ನ ವಚನದಂತೆ ನಾ ನಡೆದೇನಲ್ಲೇ, ನಿನ್ನ ವಚನದಂತೆ ನಾ ನಡೆದೇನಲ್ಲೇ. ಓಹೋ ನಲ್ಲೇ ಕೇಳೆ, ಓಹೋ ನಲ್ಲೇ ಕೇಳು, ಇದು ಒಳಿತಲ್ಲ. ಈ ನೆಲ್ಲೆಯರ ಗುಣವೆಲ್ಲ ನಾ ಬಲ್ಲೆ, ಈ ನೆಲ್ಲೆಯರ ಗುಣವೆಲ್ಲ ನಾ ಬಲ್ಲೆ. ಓ ನಲ್ಲೇ ಕೇಳು, ಓ ನಲ್ಲೇ ಕೇಳು, ಇದು ಒಳಿತಲ್ಲೇ. ಆ ಹೇ ಕಾಂತೆ ಕ್ಷೀರಸಾಗರನ ಸುತೆ, ನನಗೆ ಗೊತ್ತಿದೆ ನಿನ್ನ ಮನವ್ಯತೆ.
ಪ್ರಿಯ, ಅದು ಏನು?
ನಿನ್ನ ಅನುಜನಾದ ಜಲಂಧರನನ್ನು ವಧೆ ಮಾಡಿಸಿದೆ ಎಂದು ನುಡಿದೆಯಲ್ಲ ಹೃದಯೇಶ್ವರಿ.
ಹೌದು ಪ್ರಿಯ. ಹೃದಯೇಶ್ವರ,
ಆದರೆ ವಿಧಿಮಹಿಮೆ ಬಲ್ಲವರ್ಯಾರು?
ಏನು ಹೇಳ್ತಿರುವೆ?
ಸರ್ವಾಂತರ್ಯಾಮಿಯಾದ ನನ್ನಂತವನಿಗೆ ವಿಧಿಕಾಟ ಬಿಟ್ಟಿಲ್ಲ ಹೃದಯೇಶ್ವರಿ.
ಅದು ಹೇಗೆ ಹೃದಯೇಶ್ವರ?
ಅದು ಹೇಗೆಂದರೆ, ದಾನವ ಗುರುಗಳಾದ ಶುಕ್ರಾಚಾರ್ಯರು ಜಗತ್ ಕಲ್ಯಾಣಕ್ಕೆ ದುಷ್ಟರ ಶಿಕ್ಷಣ ಕಾರಾರ್ಥಕ್ಕೆ ನೀನು ಭೂಲೋಕದ ಜನ್ಮ ತಾಳೆಂದು ಶಾಪ ಕೊಟ್ಟಿರುವರು.
ಅದು ಹೇಗೆ
ಸತಿ, ಯಾರಿಗೂ ತಿಳಿಯದು ಎನ್ನ ಅಂತರಂಗದ ಸಂಗತಿ.
ಪ್ರಿಯ? ಹರೇ ಹರೇ, ಏನು ಹೇಳಿದೆ?
ಹೃದಯೇಶ್ವರೇ, ಇದ್ದ ಮಾತನ್ನು ಹೇಳಿದೆ ಸುಂದರಿ.
ಆ ವಿಧಿ ಕಾಟ ನಿನ್ನನ್ನು ಬಿಡಲಿಲ್ಲವೇ?
ನನಗೂ ನಿನಗೆ ಇಬ್ಬರಿಗೆ ಬಿಟ್ಟಿಲ್ಲವ ಕಾಂತೆ.
ಜಗದ ರಕ್ಷಕನು ನೀನಲ್ಲವೇ?
ಹೌದು ಕಾಂತೆ,
ಆದರೂ ವಿಧಿ ಕಾಟ ಬಿಡಲಿಲ್ಲ.
ಬಿಟ್ಟಿಲ್ಲ ಕಾಂತೆ.
ಹೌದೇ?
ಹೌದೇ ಕಾಂತೆ, ನಿಜ ಆ ಕಾಂತೆ.
ನಿಜವೇ ಕಾಂತ?